ನಮಸ್ಕಾರ. ವೃಷಭ ರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ಮಕರ ರಾಶಿ, ಕುಂಭ ರಾಶಿನರು ಪ್ರತಿದಿನ ಈ ಮಂತ್ರಗಳು ಅನ್ಲಿಮಿಟೆಡ್ಡು ಪಠಣೆ ಮಾಡಿ. ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ಸ್ವಾಹ, ಕೃಷ್ಣಂ ವಂದೇ ಜಗದ್ಗುರು, ಓಂ ನಮೋ ಧನದಾಹೇ ಸ್ವಾಹ. ಈ ಮಂತ್ರಗಳು ಪ್ರತಿದಿನ ಅನ್ಲಿಮಿಟೆಡ್ ಪಠಣೆ ಮಾಡಿ. ಜೊತೆಗೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿ ಇದರಲ್ಲಿ ದೇವ್ರನ್ನ ಕಾಣ್ರಿ. ಜೊತೆಗೆ ನಾನು ಓದಿರೋದು ಈ ಕ್ವಾಲಿಫಿಕೇಷನ್ನು, ನಾನು ಓದಿರೋದು ಆ ಕ್ವಾಲಿಫಿಕೇಷನ್ನು, ನಾನು ಈ ಕೆಲಸ ಮಾಡಲ್ಲ, ನಾನು ಆ ಕೆಲಸ ಮಾಡಲ್ಲ, ನಾನು ಈ ಬಿಸ್ನೆಸ್ಸು, ಈ ವ್ಯಾಪಾರ ಮಾಡಲ್ಲ, ಆ ವ್ಯಾಪಾರ ಮಾಡಲ್ಲ, ಆ ಕೃಷಿ ಮಾಡಲ್ಲ, ಈ ವ್ಯವಸಾಯ ಮಾಡಲ್ಲ ಅಂತ ಇದ್ದರೆ ಶ್ರೀಮಂತರಾಗಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ನಾವು ಇವನ್ನೆಲ್ಲ ಮಾಡಿದರೆ ಪ್ರಿಸ್ಟೇಜು, ಅವಮಾನ, ಸ್ಟೇಟಸ್ಸು, ನಮ್ಮ ಫ್ಯಾಮಿಲಿ ಎಂಥದ್ದು, ನಾವೆಂಥರು, ನಾವ್ಯಾಕೆ ಈ ಕೆಲಸ ಮಾಡಬೇಕು, ನಾವ್ಯಾಕೆ ಆ ಕೆಲಸ ಮಾಡಬೇಕು, ಈ ವ್ಯಾಪಾರ ಮಾಡಲ್ಲ, ಆ ಬಿಸ್ನೆಸ್ ಮಾಡಲ್ಲ, ಈ ವ್ಯವಸಾಯ ಮಾಡಲ್ಲ, ನಾನು ರಾಜಕೀಯಕ್ಕೆ ಹೋಗಲ್ಲ, ನಾನು ಫಿಲ್ಮ್ ಲ್ಯಾಂಡಿಗೆ ಹೋಗಲ್ಲ, ನನಗೆ ಅದು ಇಷ್ಟ ಇಲ್ಲ, ಈ ಕೆಲಸ ಇಷ್ಟ ಇಲ್ಲ ಅಂತ ಇದ್ದರೆ ಶ್ರೀಮಂತರಾಗಲಿಕ್ಕೆ ಸಾಧ್ಯ ಇಲ್ಲ. Education for the sake of knowledge purpose ಅಂತೀವಿ. ಅವರು ಓದಿರೋ ವಿದ್ಯೆ, ಎಜುಕೇಷನ್, ಕ್ವಾಲಿಫಿಕೇಷನ್ ಪ್ರಕಾರ ಕೆಲಸಗಳು, ಉದ್ಯೋಗಗಳು ಸಿಗೋದು ಓನ್ಲಿ ಫಿಫ್ಟಿ ಪರ್ಸೆಂಟ್ ಅಷ್ಟೇ. ಇನ್ನು remaining fifty percent of the peoples ಎಲ್ಲ ಕೆಲಸಗಳು, ಎಲ್ಲ ವ್ಯಾಪಾರಗಳು, ಅದು ಇದು ಅನ್ನಂಗಿಲ್ಲ. ಎಂಥ ಕೆಲಸ ಇದ್ದರೂ, ಎಂಥ ವ್ಯಾಪಾರ ಇದ್ದರೂ, ಆಡ್ ಜಾಬ್ ಈವನ್ ಜಾಬ್ ಅಂತೀವಿ, ಮಾಡ್ಕೊಂಡು ಹೋದರೆ ಮಾತ್ರ ಶ್ರೀಮಂತರಾಗಲಿಕ್ಕೆ ಸಾಧ್ಯ. ಆ ಈವನ್ ಜಾಬ್ ಅಂದರೆ ಅವರು ಓದಿರೋ ಕ್ವಾಲಿಫಿಕೇಷನ್ ತಕ್ಕಂತೆ ಸಿಗುವ ಕೆಲಸ. ಆಡ್ ಜಾಬ್ ಅಂದರೆ any job, any business, any ಕೃಷಿ ವ್ಯವಸಾಯ ಮಾಡಿದಾಗ ಮಾತ್ರ ಶ್ರೀಮಂತರಾಗಲಿಕ್ಕೆ ಸಾಧ್ಯ. ಜೊತೆಗೆ ಈ ಮಂತ್ರಗಳು ಅನ್ಲಿಮಿಟೆಡ್ ಪಠಣೆ ಮಾಡಿ ನೋಡಿ. ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋದಷ್ಟೇ ಕೆಲಸ. ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಪುರುಷರಲ್ಲ, ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡೋದೇ ಇಲ್ಲ. ಅರ್ಥ ಆಯ್ತಾ? ಮಾರ್ಗದರ್ಶನಗಳು ಕೊಡ್ತಾ ಇರ್ತೀವಿ, ನೀವು ತಗೋತಾ ಇರಬೇಕು. ನಮಸ್ಕಾರ.